ಡ್ಯೂಟಿ ಯಾವುದು ಬಿದ್ದಿಲ್ಲ. ಅಣ್ಣ ಅವ್ರು ಬಂದರು, ಏನೋ ಗಾಡಿ ಏನೋ ಪಂಚರ್ ಅಂದರೆ ಪಂಚರ್ ಅಂದರೆ ಪಿನ್ ಪಂಚರು, ನಿಧಾನವಾಗಿ ಏರ್ ಹೋಗ್ತಾ ಇದೆಯಂತೆ. ಹಂಗೆ ಸರಿ ಬನ್ನಿ ಅದೇನು ತೋರ್ಸ್ಕೊಂಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾವ್ರೆ. ಎರಡು ಎರಡು ವೀಲು ಎರಡು ಟೈರಲ್ಲೂ ಹೋಯ್ತದ, ಎರಡು ಟೈರಲ್ಲೂ ನಿಧಾನವಾಗಿ ಏರ್ ಹೋಗ್ತಾ ಇದೆ ಅಂತೆ.
ಎರಡು ಟೈರ್
ಪಿನ್ ಪಂಚರ್ ಆಗಿರ್ಬೋದು, ನೋಡೋಣ ಚೆಕ್ ಮಾಡಿಸ್ಕೊಂಡು. ಆ ಟ್ಯೂಬ್ಲೆಸ್ ಟೈರ್ ಇವು ಪಂಚರ್ ಆಗಿದ್ರೆ ಹಂಗೆ ಒಂದೊಂದು ಟ್ಯೂಬ್ ಚುಚ್ಚಿಸ್ಬಿಟ್ಟು ಆಪ್ರೇಷನ್ ಮಾಡಿಸ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಮುಂದೆ ಮುಂದೆ ಬಾ, ಇನ್ನೊಂಚೂರು. ಹಾಂ ಸರಿ, ಈ ಕಡೆ ಹೊಡಿ. ಹಾಂ ಇರೋ, ಇದು ಮಾತ್ರ ಮಳೆ ಐತೆ. ಕಟಿಂಗ್ ಪ್ಲೇಯರ್ ತಗೊಳಪ್ಪ, ಕಟಿಂಗ್ ಪ್ಲೇಯರ್ ಇಟ್ಕೊಳಪ್ಪ. ಇದು ಹೊಡೆದಿರೋ ನೋಡಿ, ಇದು ಏನಪ್ಪ ಇದು ಮಳೆನೂ ಅಲ್ಲ, ತಂತಿ ತಂತಿ ಥರ.
ಟ್ಯೂಬ್ನೇ ಹಾಕ್ಸ್ಬಿಡ್ಬೋದಾಯ್ತು ಸರ್ ಅದು.
ನೆಕ್ಸ್ಟ್ ಹಾಕ್ಸು ಆದರೆ ನೀನು ಟ್ಯೂಬ್ನೇ ಹಾಕ್ಸ್ಕೋಬೇಕು. ತಗೋ ಇಟ್ಕೋ ಇದು. ಅಲ್ಲ ಗುರು, ನೆನ್ನೆ ಎಷ್ಟು ಹಾಕ್ಸ್ದೆ?
ನಿನ್ನೆ ಮೂರು ನಾಲ್ಕು ಆರು
ನೆನ್ನೆ ಮೂರು, ಇವತ್ತು ಇವತ್ತು ನಾಲ್ಕಾ? ನಾಲ್ಕು ಮೂರು ಏಳು. ಹಿಂದ್ಗಡೆ ವೀಲು
ಯಾವ ಹಾಕ್ಸಿಲ್ಲ.
ಇವಾಗ ಹಾಕ್ಸ್ಬೇಕಾ ಹಿಂದ್ಗಡೆ ವೀಲು? ಕತೆ ಎಲ್ಲ ಬಿಡು ನಿಂದು ಜೀವನ. ನೋಡಿ ನೆನ್ನೆ ಹಾಕ್ಸಿರೋದು ಇಲ್ಲಿ ಒಂದು, ಇದೊಂದು ಎರಡಾ, ಇದು ಹೊಸದು ಎರಡು ನೆನ್ನೆ, ಇಲ್ಲೊಂದು ಮೂರು ನೆನ್ನೆ ಹಾಕ್ಸಿರೋದಾ. ಇವತ್ತು ನೋಡಿ ಒಂದು ಎರಡು ಮೂರು ನಾಲ್ಕು. ಇಲ್ಲ, ಇದು ಎರಡು ಲೈನಲ್ಲಿ ಆಗಿದೆ. ಇದು ಸೆಕೆಂಡ್ ಲೈನು, ಇದು ಫಸ್ಟು ಫಸ್ಟು ಫಸ್ಟು, ಇದು ಫಸ್ಟು, ಇದು ಫಸ್ಟು. ಒಂದು ಎರಡು ಮೂರು ನಾಲ್ಕು ಐದು ಐದು ಆರು ಆರು ಫಸ್ಟ್ ಲೈನಲ್ಲಿ, ಇನ್ನೆರಡು ಆ ಕಡೆ ಸೆಕೆಂಡ್ ಲೈನಲ್ಲಿ ಆಗಿದೆ. ಇದು ಫಸ್ಟ್ ಲೈನಲ್ಲಿ ಆರು ಫಸ್ಟ್ ಲೈನಲ್ಲಿ ಆಗಿದೆ, ಎರಡು ಸೆಕೆಂಡ್ ಲೈನಲ್ಲಿ ಆಗಿದೆ. ಆದರೆ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಎಮ್ ಆರ್ ಎಫ್ ಬೆಟರ್ ಅನ್ಸುತ್ತಪ್ಪ ಇದೆಲ್ಲ ನೋಡ್ತಾ ಇದ್ರೆ. ಇದು ಏರ್ ಬರೋದು ನೋಡಿದ್ದೀನಿ ಅಥವಾ ಒಡೆದೋಗಿರೋದು ನೋಡಿದ್ದೀನಿ, ಇದು ಯಾವುದು ಹೊಸ ಕಂಪ್ಲೇಂಟ್ ನನಗೆ. ಹ್ಞೂ ಯಾರಿಗಾದ್ರೂ ಈ ಥರ ಆಗಿದ್ರೆ ಎಕ್ಸ್ಪೀರಿಯನ್ಸು ದಯವಿಟ್ಟು ತಿಳಿಸ್ಕೊಡಿ. ಜೆ ಕೆ ಟೈರು ಇದು ಏನಕ್ಕೆ ಹಿಂಗಾಗುತ್ತೆ ಅಂತ ನಮಗೂ ಗೊತ್ತಾಗುತ್ತೆ, ಮತ್ತು ವಿಡಿಯೋ ನೋಡ್ತಾ ಇರೋರ್ಗೂ ಕೂಡ ಗೊತ್ತಾಗುತ್ತೆ. ಸ್ಟೇರಿಂಗ್ ಎಲ್ಲ ಫ್ರೀ ಆಗುತ್ತೆ ಏರ್ ಕರೆಕ್ಟಾಗಿದ್ರೆ.
ಹಾಂ ನೋಡು,
ಜೆ ಕೆ ಟೈರು ಯಾಕೆ ಈ ಥರ ಅಂತ ಅನ್ನೋದು ಗೊತ್ತಾಗಿಲ್ಲ. ಅಂದರೆ ಟೈರ್ ಫಾಲ್ಟ್ ಅಂತ ಹೇಳಲ್ಲ, ಎಲ್ಲಾದರೂ ಸ್ಕ್ರ್ಯಾಪ್ ಅಂಗಡಿಗೆ ಹೋದಾಗ ಏನೋ ಹೊಡೆದಿರ್ಬೋದು ಪಿಸ್ರುಗಳು.
ರೌಂಡು ಕೊಡ್ಬೇಕಲ್ಲ, ಏನೋ ಮಳೆ ಗಿಳೆ ರೌಂಡ್.
ಏನಪ್ಪ ಅಂತಂದರೆ ಒಂದೇ ಗ್ರೂವಲ್ಲಿ ಹೊಡೆದಿದೆಯಲ್ಲ, ಅದೊಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಮತ್ತು ಎಂಟು ಪಂಚರ್ ಹಾಕ್ಸಿರೋದು ನಿನ್ನೆ ಮೂರು, ಇವತ್ತು ಐದು. ಓಕೆನಾ? ಅಂದರೆ ಡಿಸ್ಕೌಂಟಲ್ಲಿ ಹಾಕೊಟ್ರು ಇಲ್ಲೇ ಹಾಕ್ಸಿರೋದು ಅಂತೇಳಿ. ಐದು ಪಂಚರು ನಾಲ್ಕು ಪಂಚರ್ದು ಅಮೌಂಟ್ ತಗೊಂಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಇದೇ ಥರ ನಾಳೆ ಏನಾದ್ರು ಇಳೀತು ಅಂತಂದರೆ ಆ ಟೈರ್ ಬಿಚ್ಚಿಸ್ಬಿಟ್ಟು ಒಳಗಡೆ ಚೆಕ್ ಮಾಡಿಸ್ಬಿಟ್ಟು ನೀಟಾಗಿ ಬಿಸಿರಿದ್ರೆ ತೆಗೆಸಿ ಒಂದು ಟೂಬ್ ಹಾಕ್ಸ್ಬಿಡೋದು ಪರ್ಮನೆಂಟಾಗಿ.
ಆದರೆ ಜೆ ಕೆ ಟೈರ್ ಈ ಥರ ಆಗಿದೆ. ಯಾರಿಗಾದ್ರೂ ಗೊತ್ತಿದ್ರೆ ಅಥವಾ ಈ ಥರ ಎಕ್ಸ್ಪೀರಿಯನ್ಸ್ ಯಾರಿಗಾದ್ರೂ ಆಗಿತ್ತು ಅಂತಂದ್ರೆ ಪ್ರಾಬ್ಲಮ್ ಆಗಿರ್ಬೋದು, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದ್ರೆ ಜೆ ಕೆ ಟೈರ್ ಬಗ್ಗೆ ತುಂಬಾ ನಂಬಿಕೆ ಇದೆ ಎಲ್ಲರಿಗೂ, ಗೊತ್ತಾದಂಗೆ ಆಗುತ್ತೆ ಎಲ್ಲರಿಗೂ ಅಷ್ಟೇ.
ಲೋಕಿ ಅಣ್ಣ ಮಾತು ಕೇಳ್ಕೊಂಡವ್ರು ಹಿಂಗೆ ಆಗೋದು. ಲೋಕಿ ಅಣ್ಣ ಬಣ್ಣ ಹಾಕ್ಸ್ಕೋಣ ಅಂದ್ರೆ, ಏ ನನಗೆ ಗೊತ್ತು ಗೊತ್ತು ಹೋಗೋ ಅಲ್ಲಿ ಹಾಕ್ಸ್ಕೊಂಡ್ ಬಂದ್ಬಿಡು ಅಂದ್ರು.
ಏ ಹಾಂ ಅವ್ರೇನು ಮಾಡ್ತಾರಪ್ಪ ಅಂದ್ರೆ ನೀನು ಏನು ಮಾಡ್ಬೇಕತ್ತಾ, ಹಿಂದೆ ಅಡ್ಡ ಬಟನ್ ಹಾಕ್ಸ್ಬೇಕಾಗಿತ್ತು, ಚೆನ್ನಾಗಿರ್ತದೆ.
ನಮ್ಮ ಅಡ್ಡ ಬಡಣ.
ಜೆ ಕೆ ಟೈರೇ ಚೆನ್ನಾಗಿರೋದು, ಬಟ್ ಎಮ್ ಆರ್ ಎಫ್ ಚೆನ್ನಾಗಿದೆ. ನಾನು ಜೆ ಕೆ ಸಿಕ್ಕಿಲ್ಲ, ಎಮ್ ಆರ್ ಎಫ್ ಹಾಕ್ಸಿದ್ದೀನಿ, ಅದು ಚೆನ್ನಾಗಿ ಓಡ್ತಾ ಇದ್ದಾವೆ. ಸ್ನೇಹಿತರೆ, ಇವಾಗ ಒಂದು ಆರ್ಡ್ರ್ ಬಂತು. ಸುಮಾರು ಹತ್ತು ಗಂಟೆಗೆ ಆನ್ಲೈನಿಗೆ ಬಂದಿದ್ದು, ಯಾವುದು ಆರ್ಡ್ರ್ ಬಂದಿಲ್ಲ. ಆನ್ಲೈನಿಗೆ ಬಂದು ಹತ್ತು ಗಂಟೆಗೆ ನಮ್ಮ ಹುಡುಗನ ಗಾಡಿ ಪಂಚರ್ ಆಗಿತ್ತು, ನೋಡಿದ್ದೀರಾ. ಹೋಗಿ ಪಂಚರ್ ಹಾಕ್ಸ್ಕೊಂಡು ಬಂದು ಟೀ ಹಾಕ್ಕೊಂಡು ಹಂಗೆ ಮಾತಾಡ್ಕೊಂಡು ಕೂತಿದ್ದು. ಇವಾಗ ಹನ್ನೊಂದು ಗಂಟೆ ನಲವತ್ತು ನಿಮಿಷ. ಇವಾಗ ಒಂದು ಆರ್ಡ್ರ್ ಬಂತು. ಎಲ್ಲಪ್ಪ ಅಂದ್ರೆ ಪಿಕಪ್ ಇಲ್ಲಿ ಆರ್ ವಿ ಕಾಲೇಜ್ ಪಕ್ಕ we are L ಇದೆ. ಆ we are L ಇಂದ ಪಿಕಪ್ ಮಾಡಿ ನಾಗರಬಾವಿ, ಮರಿಲಿಂಗಪ್ಪ ಎಕ್ಸ್ಟೆನ್ಷನ್ ನಾಗರಬಾವಿ ಅಂತ ಬಂದಿದೆ ಲೋಕಲ್ ಟ್ರಿಪ್ಪು. ಲೋಡಿಂಗ್ ಆಯಿತು, ಕಾಟನ್ ಬಾಕ್ಸ್ಗಳು ಎಲ್ಲ ಪ್ಯಾಕಿಂಗ್ ಆಗಿದ್ದಾವೆ. ಎಷ್ಟು ಬಾಕ್ಸ್ ಇದಾವೋ ಕೌಂಟಿಂಗು ಅವರು ಕೊಟ್ಟಿಲ್ಲ, ನಾನು ಏನು ಕೌಂಟಿಂಗ್ ಮಾಡ್ಕೊಂಡಿಲ್ಲ. ಇರಲಿ, ಸದ್ಯಕ್ಕೆ ಹಿಂಗೆ ತೊಗೊಂಡೋಗೋಣ, ಬೀಳ್ದಂಗೆ ಹಾಕೊಳ್ಳೋಣ ಅಷ್ಟೇ ಸಾಕು. ಲೋಕಲ್ ಅಲ್ವಾ, ನಡೀತದೆ. ಅಣ್ಣ ಗೇಟ್ ಪಾಸ್ ಆಯ್ತಾ? ಆಲ್ರೆಡಿ ಒಂದು ಲಕ್ಷ ಓಡಿ ಮತ್ತೆ ರೀಸ್ಟಾರ್ಟ್ ಆಗಿದೆ ಕಿಲೋಮೀಟರ್ ರೀಡಿಂಗು. ನೋಡೋಣ, ನನಗೇನಪ್ಪ ಅಂತಂದ್ರೆ ಒಂದು ಖುಷಿ ಈ ಗಾಡೀಲಿ ಕ್ಲಚ್ ಲೋಡಿಂಗು ಗುರು. ಒಂದು ಲಕ್ಷ ದಾಟಿದ್ರು ಇನ್ನೂ ಗಾಡಿ ಗನ್ ಓಡಂಗೆ ಓಡ್ತಾ ಇದೆ. ಓಡ್ಲಿ, ಎಲ್ಲಿವರೆಗೆ ಓಡುತ್ತೆ ಅಲ್ಲಿವರೆಗೂ ಓಡಿಸ್ತೀನಿ. ಯಾರಾದರೂ ಎಷ್ಟೆಷ್ಟು ಓಡಿಸಿದ್ರ ಒಂದೇ ಕ್ಲಚ್ ಶೋರೂಮ್ ಕ್ಲಚ್ ಲೋಡಿಂಗಲ್ಲಿ ಏನಾದರೂ ನಿಮ್ಮ ರೆಕಾರ್ಡ್ ಏನಾದರೂ ಇದ್ರೆ ಹೈಯೆಸ್ಟ್ ಕಿಲೋಮೀಟರ್ ಓಡ್ತಿರೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ರೆಕಾರ್ಡ್ನ ಬ್ರೇಕ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಸ್ನೇಹಿತರೆ, ಮೊದಲನೇ ಟ್ರಿಪ್ ಇವಾಗ ಕಂಪ್ಲೀಟ್ ಆಯಿತು. ಟೈಮು ಹನ್ನೆರಡು ಇಪ್ಪತ್ತೈದು ಆಗಿದೆ. ಲೋಕಲ್ ಟ್ರಿಪ್ ಅನ್ಕೊಳ್ಳಿ, ಒಂದು ಅರ್ಧ ಗಂಟೆಲೆಲ್ಲ ಮುಗಿದೋಯ್ತು. ಈ ಥರ ಲೋಕಲ್ ಟ್ರಿಪ್ಪು ಈ ಥರ ಬೇಗ ಬೇಗ ಆದರೆ ನಮಗೂ ಒಂಥರ ಖುಷಿ ಆಗುತ್ತೆ. ನೆಕ್ಸ್ಟ್ ಯಾವ್ದಾನ ಆರ್ಡರ್ ಬಂದರೆ ಎತ್ಕೊಂಡು ಮಾಡ್ಬೋದು ಅಂತ ನೋಡೋಣ. ಇವಾಗ ಎಲ್ಲಪ್ಪ ಅಂತಂದ್ರೆ ನಾಗರಬಾವಿ ರಿಂಗ್ ರೋಡಲ್ಲೇ ಡ್ರಾಪ್ ಆಗಿದ್ದು, ಪೊಲೀಸ್ ಸ್ಟೇಷನ್ ಇದೆಯಲ್ಲ ಸರ್ವಿಸ್ ರೋಡಲ್ಲಿ, ಅದರ ಪಕ್ಕದಲ್ಲಿ. ಎಷ್ಟು ಆರ್ಡರ್ ಬರುತ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಎಲ್ಲೂ ಲಾಂಗ್ ಹೋಗೋದು ಬೇಡ, ಮಧ್ಯಾಹ್ನ ಆಗೋಯ್ತು. ಇಲ್ಲೇ ವೆಯ್ಟ್ ಮಾಡಿಕೊಂಡು ಯಾವ್ದಾನ ಲೋಕಲ್ ಟ್ರಿಪ್ಗಳು ಮಾಡ್ಕೊಳ್ಳೋಣ ಇವತ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಆರ್ಡರ್ ಬಂದಿದೆ, ಎಲ್ಲಿಗಪ್ಪ ಅಂತಂದರೆ ಇಲ್ಲೇ ನಾಗರಬಾವಿ, ಈ ಕಡೆ ನಾಗರಬಾವಿ ಪಿಕಪ್ ಮಾಡಿಕೊಂಡು ಗೊಟ್ಟಿಗೆರೆ ಡ್ರಾಪ್ ಕೊಟ್ಟಿದ್ದಾನೆ. ಪರವಾಗಿಲ್ಲ, ಈ ಥರದವು ಈ ಗೊಟ್ಟಿಗೆರೆಯಿಂದ ಮತ್ತೆ ಪುನಃ ಈ ಕಡೆ ಪೀಣ್ಯ ಕಡೆ ನಾವು ಮೈಸೂರು ರೋಡು, ಮಾಗಡಿ ರೋಡು, ಯಾವುದೋ ಒಂದು ತುಮಕೂರು ರೋಡು, ಕನಕಪುರ ರೋಡು, ಯಾವುದೋ ಒಂದು ಇಲ್ಲಿಲ್ಲೇ ಲೋಕಲ್ ಟ್ರಿಪ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಇವತ್ತು. ಮನೆಯಲ್ಲಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನೋಡಿ, ಎಲ್ಲ ಪಿ ಒ ಪಿ ಶೀಟ್ಗಳು. ಈ ಥರದ್ದು ಇನ್ನೊಂದು ರೋಲ್ ಇರ್ಬೋದು, ಅಲ್ಲಿ ಕಟ್ಟಿದ್ದಾರೆ ನೋಡಿ, ಅಲ್ಲಿ ಕಟ್ತಾ ಇದ್ದಾರೆ.
ಅದೊಂದು ರೋಲ್ ಹಾಕೊಂಡು ಹೋಗೋದಷ್ಟೇ. ಗೊಟ್ಟಿಗೆರೆ ಲೇಕು ಬನ್ನೇರುಘಟ್ಟ ರೋಡ್ ಅಂತ ಇದೆ. ಯಾವುದೋ ಒಂದು ಹೋಗೋಣಂತೆ. ಮತ್ತೆ ಆ ಕಡೆಯಿಂದ ಈ ಕಡೆಗೆ ಯಾವ್ದಾನ ಒಂದು ಎತ್ಕೊಂಡ್ ಬರೋಣ ಬನ್ನಿ. ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ ಗಾಡಿನ ಬಂದು. ಇಲ್ಲೇನೆ Gottigere main road DMart ಆಪೋಸಿಟಲ್ಲಿ ಒಂದು ಸ್ಟೀಲ್ ಅಂಗಡಿ ಡ್ರಾಪ್ ಆಗ್ತಾಯಿದೆ. ಎರಡೇ ರೋಲ್ ಅಲ್ವಾ, ಇಳಿಸ್ಕೊಂತಾರೆ, ಏನು ತೊಂದರೆ ಏನಿಲ್ಲ.
A few moments later.
One ಅವರ್ವರೆಗೆ weight ಮಾಡಿದ್ದೀನಿ, ಯಾವುದು ಆರ್ಡರ್ ಬಂದಿಲ್ಲ. ಬಂದಿದ್ದೆ ಇವಾಗ ಇದೆ ಫಸ್ಟು, ಬಟ್ ಸಿಕ್ತು ಡ್ಯೂಟಿ. ಎಲ್ಲಪ್ಪ ಪಿಕಪ್ ಅಂತಂದ್ರೆ ಎರಡು ಕಿಲೋಮೀಟರ್ ಇದೆ ಇಲ್ಲೇ Gottigere M L A layout ಅಂತ ಪಿಕಪ್. ಡ್ರಾಪ್ ಬಂದು ನೀವು ತರಗುಪೇಟೆ, ಚಿಕ್ಕಪೇಟೆ, ತರಗುಪೇಟೆ ಎತ್ತಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲ ಅಂತಂದ್ರೆ ಸುಮ್ಮನೆ ಇಲ್ಲೇ ವೆಯ್ಟ್ ಮಾಡಬೇಕಾಗುತ್ತೆ. ಯಾವುದೋ ಒಂದು ಆರ್ಡ್ರು ಇವಾಗ ಅಲ್ಲಿ ತರಗುಪೇಟೆ ಕಿತ್ತಾಕ್ಬಿಟ್ಟು ಸ್ವಲ್ಪ ಚಾಮರಾಜಪೇಟೆ ಆ ಕಡೆಗೆ ಹೋಗೋದು. ಎಲ್ಲಾದರೂ ಪಿಕಪ್ ಮಾಡೋ ಮಾಡ್ಬೋದು ಅನ್ನೋ ಅಂಥ ಡ್ಯೂಟಿಗಳು ಬಂದರೆ ಪಿಕಪ್ ಮಾಡಿಕೊಂಡು ಮತ್ತೆ ಏರಿಯಾ ಕಡೆನೋ, ಸುಂಕದಕಟ್ಟೆ ಕಡೆನೋ, ಪೀಣ್ಯ ಕಡೆನೋ, ಯಾವುದೋ ಒಂದು ಕೋಣನ ಕುಂಟೆನೋ, ಯಾವ ಕಡೆನೋ ಒಂದು ನಮ್ಮ ಏರಿಯಾ ಕಡೆನೇ ಆದಂಗೆ ಹೋಗೋಣಂತೆ ಬನ್ನಿ. ಇವಾಗ ಪಿಕಪ್ ಮಾಡಿಕೊಂಡು ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಬಾಕ್ಸ್ ಇದೆ. ಲೋಡಿಂಗ್ ಆಯಿತು. ಹದಿನೇಳು ಬಾಕ್ಸು ಲೋಡ್ ಆಗಿದೆ. ಇವರು ಅರ್ಧ ಅಮೌಂಟ್ ಕೊಟ್ಟಿದ್ದಾರೆ, ಇನ್ನು ಅರ್ಧ ಅಮೌಂಟು ಅಲ್ಲಿ ಡ್ರಾಪ್ ಪಾಯಿಂಟಲ್ಲಿ ಕೊಡ್ತಾರಂತೆ. ಬನ್ನಿ ಹೋಗೋಣ. ನೀವು ತರಗುಪೇಟೆ ಡ್ರಾಪ್ ಪಾಯಿಂಟು. ಸುಮಾರು ಇದೊಂದು ಡ್ಯೂಟಿಗೆ ಒಂದು ಒಂದೂವರೆ ಗಂಟೆ ಕಾದು ಡ್ಯೂಟಿ ಎತ್ಕೊಂಡಿರೋದು. ಎಲ್ಲಿ ಡ್ರಾಪ್ ಆಯಿತು ಅಲ್ಲೇ ವೆಯ್ಟ್ ಮಾಡಿದೆ. ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು. ವೆಯ್ಟ್ ಮಾಡಿದ್ರೆ ಡ್ಯೂಟಿ, ಇಲ್ಲ ಅಂತಂದರೆ ಅಯ್ಯೋ ಯಾವುದು ಬಿದ್ದಿಲ್ಲ ಹೋಗೋಣ ಅಂತ ಹೋದರೆ ಸುಮ್ಮನೆ ನಮ್ಮ ಗಾಡಿ ಡೀಸೆಲ್ ವೇಸ್ಟು, ಸುಮ್ಮನೆ ಸುತ್ತಾಡ್ಬೇಕಷ್ಟೇ. ಅದೇ ಮೇಯ್ನಲ್ಲಿ ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಪಿಕಪ್ ಪಾಯಿಂಟ್ಗಳು ನೋಡ್ಕೊಂಡು ನಾವು ಎತ್ಕೊಬೇಕು, ಗಾಡಿ ಹೋಗುತ್ತಾ ಇಲ್ವಾ, ಅದೇ ಮೇಯ್ನು. ನೋಡೋಣ, ಚಾಮರಾಜಪೇಟೆ ಕಡೆ ಹಂಗೆ ಬಂದರೆ ಎತ್ಕೊಂಡು ಹೋಗೋಣಂತೆ ಬನ್ನಿ. ನೋಡಿ ಲೆಫ್ಟ್ ಹೋಗ್ಬೇಕು. ಇವನು ಯಾವನ ಅಲ್ಲಿ ಗಾಡಿ ಹಾಕೊಂಡು ಸಾಯ್ತವನೆ. ಓ ಅಣ್ಣ ತೆಗಿಗುರು ಗಾಡಿ, ಅಣ್ಣ ತೆಗಿಯೋಣ ಗಾಡಿ, ಒಳಗೆ ಹೋಗ್ಬೇಕು. ಇಲ್ಲಿ ಗಾಡಿ ನಿಲ್ಸ್ಕೊಂಡಿದ್ದೀರಿ ಅವಾಗಿಂದ, ಅವಾಗಿಂದ ಖಾಲಿ ಐತೆ ರೋಡು ಅಣ್ಣ.
ಒಂದು ನಿಮಿಷ, ನಾನು ಗಾಡಿಯಲ್ಲಿ ಇದ್ದೇನೆ ಅವಾಗಿಂದ.
ಅವಾಗಿಂದ ನಿಲ್ಸ್ಕೊಂಡಿದ್ದೀನಿ ಗಾಡಿ, ಹಿಂದೆ ಹೋಗಿ ಬಂದೆ ಅಣ್ಣ, ಹಿಂದೆ ಹೋಗಿ ಮುಂದೆ ಬಂದ.
ಜಾಮ್ ಆಗಿ ಅಲ್ಲ, ಜಾಮ್ ಆಗಿರ್ತಿಲ್ಲ. ಹೌದು.
ಮತ್ತೆ ರೋಡ್ ಖಾಲಿ ಇದೆ, ಇಲ್ಲ ಮುಂದಕ್ಕಾದ್ರೂ ಬಿಡು ಹೋಗ್ಲಿ ಗಾಡಿ ಹೋಗ್ಲಿ. ಯಾ ಹಿಂಗೆ ಜಾಮ್ ನಿಲ್ಸ್ಕೊಂಡ್ರೆ ಎತ್ತ ಹೋಗಂಗಿಲ್ಲ ಗಾಡಿ. ಇಲ್ಲ ಹೋಗ್ಬೇಕು, ಇಲ್ಲ ನಿಂತ್ಕೋಬೇಕು. ಯಾವ ಗಾಡಿನೂ ಹೋಗ್ಬಾರ್ದು, ಹಂಗೆ ನಿಲ್ಸ್ಕೊಂಡವನೆ. ಆ ಇದೊಂದು ಸಮಸ್ಯೆ ಗುರು. ಈ ಚಿಕ್ಕಪೇಟೆ ತರಗುಪೇಟೆ ಒಳಗಡೆ ಬಂದ್ಬಿಟ್ರೆ ಥೂ, ತಲೆ ಕೆಟ್ಟೋಗ್ಬಿಡುತ್ತೆ. ಇವನು ಯಾರೋ ಲಾರಿ ಬಂದು ನಿಂತ್ಕೊಂಡ ಇವಾಗ. ಈಗ ರೋಡ್ ಗಾಡಿ ತೆಗ್ದಿದ್ರೆ ಅವಾಗ ಪಾಸ್ ಆಗ್ಬಿಡ್ತಾ ಇದೆ ನೋಡಿ. ಇವಾಗ ಈ ದೊಡ್ಡ ಲಾರಿ ಬಂದು ಇಲ್ಲಿ ತಗ್ಲಾಕೊಂತು. ನಾನು ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲೇ ಡ್ರಾಪ್ ಇರೋದು. ಒಳ್ಳೆ ಸಮಸ್ಯೆ ಆಯ್ತು.
ಯಾರೋ ಸಾಯ್ತಾವನೆ ಗುರು ನೋಡಲ್ಲಿ. ಟೂ not seven ಇಲ್ಲಿ ಲೆಫ್ಟ್ ತಗೊಂಡ್ರೆ ಪಕ್ಕದಲ್ಲಿ ಒಂದು ಎರಡನೇ ಅಂಗಡಿ ಡ್ರಾಪ್ ಇರೋದು, ಲೆಫ್ಟ್ ಹೋಗ್ಬೇಕು. ಇಲ್ಲಿ ನಿಲ್ಸ್ಕೊಂಡ್ಬಿಡೋಣ ಮಧ್ಯ ರೋಡಲ್ಲಿ, ಹೋಗ್ತಾನೆ ಇಲ್ಲ ಬರ್ತಾನೆ ಇಲ್ಲ. ಒಳ್ಳೆ ಟಾರ್ಚರ್ ಕೊಡ್ತಾನಪ್ಪ. ರಿವರ್ಸ್ ಬರ್ತಾನೆ ಮುಂದಕ್ಕೆ ಹೋಗ್ತಾನೆ, ರಿವರ್ಸ್ ಬರ್ತಾನೆ ಮುಂದಕ್ಕೆ ಹೋಗ್ತಾನೆ. ನೋಡಿ ಅಲ್ಲಿ ಇವಾಗ ಮೂವ್ ಮಾಡ್ತಾ ಇದ್ದಾನೆ, ಬರ್ತಾನೆ ಏನೋ ಗೊತ್ತಿಲ್ಲ. ಆಲ್ರೆಡಿ ಇವಾಗ ಆಗ್ಲೇ ಮೂರ್ ಸಲ ಬಂದು ಮೂರ್ ಸಲ ಹೋದ. ಫ್ರಂಟಲ್ಲಿ ಖಾಲಿ ಐತೆ, ಒಬ್ಬನೇ ನಿಲ್ಸ್ಕೊಂಡು ಸಾಯ್ತಾವನೆ ಇಲ್ಲಿ. ರಿವರ್ಸ್ ಹಾಕ್ಬಿಡ್ಲಾ? ಸವಾಸೆಲ್ಲ ಬನ್ನಿ ಹಾಕಿ. ಈ ನಿಮಿಷದಲ್ಲಿ ಮಾಡಬೇಕು. ತಗೋಣ. ಹಾಂ, ಪೂರ ಪೂರ seventeen box sir, seventeen box ಇದೆ. ಇದು ಫೋರ್ ಹಂಡ್ರೆಡ್ ಕೊಡಬೇಕು ಇಲ್ಲಿ. ಇಳಿಸೋಣ, ಇಳಿಸಾದ್ಮೇಲೆ ಫಸ್ಟ್ ಗಾಡಿ ಎತ್ಕೊಂಡು ಆಚೆ ಹೋಗ್ಬೇಕು ಗುರುವೆ. ಸವಾಸಲ್ಲ ಇಲ್ಲಿ. ಅಯ್ಯೋ ರಾಮ, ಇಲ್ಲಿ ರೋಡ್ ಬೇರೆ ಫುಲ್ ಅಗದ್ಬಿಟ್ಟಿದ್ದಾರೆ ಇಲ್ಲಿ. ಹಿಂಗೆ ಹೋಗಿ ಹಿಂಗೆ ಸೈಡಿಂದ ಬರ್ಬೇಕಿಲ್ಲ ಅಂದ್ರೆ ನಮ್ಮ ಗಾಡಿ ಸೀದಾ ಮೂಕಿ ಎತ್ಕೊಳ್ಳೋದೆ. ಬನ್ನಿ ಇಳಿಸ್ಬಿಟ್ಟು ಹೋಗೋಣ. ಹೆಂಗೋ ಮಾಡಿ ಹೊತ್ನಲ್ಲಿ ಡ್ರಾಪ್ ಮಾಡಿದೆ, ಡ್ರಾಪ್ ಮಾಡಿ ಆಯ್ತು. ಇವಾಗ ಇಲ್ಲಿ ಸವಾಸ ನೋಡೋಕ್ಕಾಗ್ತಾನೆ ಯಾವುದೋ ಒಂದು ಆರ್ಡರ್ ಬಂತು ಲಾಲ್ಬಾಗಿಂದ. ಲಾಲ್ಬಾಗ್ ರೋಡಿಂದ ಪಿಕಪ್ ಬಂದಿದೆ. ಡ್ರಾಪ್ ಬಂದ್ಬಿಟ್ಟು ಎಲ್ಲಪ್ಪ ಡ್ರಾಪು, ರಾಯಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ ರಾಯಸಂದ್ರ. ನಾನು ರಾಯಸಂದ್ರ ಯಾವುದು ಅಂತಂದ್ರೆ ಇದು ಈ ಕಡೆ ಬರುತ್ತೆ ಒಂದು ಮಲ್ಲತ್ತಳ್ಳಿ ಒಳಗಡೆ ಹೋದ್ರೆ ಬರುತ್ತೆ, ಅದು ರಾಮಚಂದ್ರ. ನಾನು ರಾಯಸಂದ್ರನ ರಾಮಚಂದ್ರ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಎತ್ಕೊಂಡೆ. ರಾಯಸಂದ್ರ ಡ್ರಾಪ್ ಇದೆ ಎಲೆಕ್ಟ್ರಾನಿಕ್ ಸಿಟಿ ಸೈಡು. ಯಾವುದೋ ಒಂದು ಸದ್ಯಕ್ಕೆ ಈ ಕಡೆ ಸರೌಂಡಿಂಗ್ ಬಿಟ್ಟು ಹೋದ್ರೆ ಸಾಕು ಅಂತ ನನಗೂ ಟೆನ್ಷನ್ ಆಗೋಗಿತ್ತು. ಲೋಡ್ ಮಾಡ್ಕೊಂಡಿದ್ದಾಯ್ತು. ಏನಪ್ಪ ಲೋಡು ಅಂತಂದ್ರೆ ಇಲ್ಲೇ ಊರ್ವಶಿ ಥಿಯೇಟರ್ ಹತ್ರನೇ, ಥಿಯೇಟರ್ ಪಕ್ಕದಲ್ಲಿ ಇಲ್ಲೇ ಥಿಯೇಟರ್, ಇಲ್ಲೇ ಲೋಡ್ ಆಗಿತ್ತು. ಎರಡು ಟೈರು, ಎರಡು ಜನ, ಮತ್ತೆ ಒಂದು ಪ್ಲಾಟಿನ ಬೈಕು.
ಎರಡು ಟೈರ್ ಏನೋ ತಗೊಂಡಿದ್ದಾರೆ, ಬಟ್ ಟೈರ್ ಹಾಕ್ಬಿಟ್ಟು ಕಳಿಸ್ಬೋದಿತ್ತು, ಅವ್ರ ಬೈಕಲ್ಲಿ ಬರ್ಬೋದಿತ್ತು. ಅವರು ಗಾಡಿಗೆ ಬರ್ತಾ ಇದ್ದಾರೆ, ಬೈಕ್ ಹಾಕಿದ್ರು. ಆಮೇಲೆ ನಾವು ಬರ್ತೀನಿ ಅಂತಂದ್ರು. ಸರಿ ಆಯ್ತು, ಇನ್ನೇನು ಮಾಡ್ತೀರಾ, ಮುಂದೆ ಜಾಗ ಎಲ್ಲ ಹಿಂದೆ ಕೂತ್ಕೊಳ್ಳಿ ಅಂತಂದೆ. ಇಬ್ರು ಕೂತ್ಕೊಂಡಿದ್ದಾರೆ ಹಿಂದೆ, ಬೈಕ್ ಏನು ಕಟ್ಟಿಲ್ಲ. ಯಾಕೆಂದ್ರೆ ಆ ಕಡೆ ಒಂದು ಟೈರು ಈ ಕಡೆ ಒಂದು ಟೈರು ನಿಲ್ಸ್ಬಿಟ್ಟು ಸೆಂಟ್ರಲ್ಲಿ ಬೈಕ್ ಹಾಕ್ಬಿಟ್ಟಿದ್ದೀನಿ. ಆ ಕಡೆ ಈ ಕಡೆ ಹೊಡೆದ್ರೂ ಟೈರಿಗೆ ಹೊಡೆಯುತ್ತೆ ಅಷ್ಟೇ. ಇನ್ನು ಅವರು ಕೂತ್ಕೊಂಡಿದ್ದಾರೆ ಕೂತ್ಕೊಂಡಿದ್ದಾರೆ ನಿಂತ್ಕೊಂಡಿದ್ದಾರೆ, ಅದು ಅವ್ರ ಹಣೆ ಬರ. ಯಾಕೆಂದ್ರೆ ತ್ರೀ ವೀಲರಲ್ಲಿ ಪ್ಯಾಸೆಂಜರ್ ಫೆಸಿಲಿಟಿ ಅಂತೂ ಇಲ್ಲ. ಹಂಗಾಗಿ ನೋಡಿ ಊರ್ವಶಿ ಇದ್ದೀನಿ, ಕರೆಕ್ಟಾಗಿ ಸಿಗ್ನಲ್ ಹತ್ರ ಇದ್ದೀನಿ. ಇದೇ ಊರ್ವಶಿ ಥಿಯೇಟ್ರು. ಇವಾಗ ರೈಟ್ ಹೋದ್ರೆ ಲಾಲ್ ಬಾಗು, ಸ್ಟ್ರೈಟ್ ಹೋದ್ರೆ ಇದಕ್ಕೆ ಹೋಗುತ್ತೆ ಸಿದೇ ರೋಡು. ನೋಡಿ ಮಡಿವಾಳ ಅಂಡರ್ ಪಾಸ್ ಜಾಮ್ ಆಗಿದೆ. ಎಲ್ಲಿಂದ ಅಂತಂದ್ರೆ ಸೆಂಟ್ ಜಾನ್ ಸಿಗ್ನಲ್ ಇಂದ ಜಾಮ್ ಆಗಿದೆ. ಫುಲ್ ಜಾಮ್, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಡ್ರಾಪ್ ಇಂದ ಪಿಕಪ್ ಪಾಯಿಂಟ್ ಇಂದ ಡ್ರಾಪ್ ಪಾಯಿಂಟ್ಗೆ ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟರ್ ಇತ್ತು. ಫುಲ್ ಟ್ರಾಫಿಕ್ ಗುರುವೆ, ಯಾವ ತರ ಹೋಗೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟೊಂದು ಜಾಮ್ ಆಗಿದೆ ಅಂತ. ಫುಲ್ ಟ್ರಾಫಿಕ್ ಅಂದ್ರೆ full traffic. Silk Board Madiwala underpass ಇವಾಗ ಪಾಸ್ ಮಾಡಿದ್ದಾಯ್ತು, ಇನ್ನ ಟ್ರಾಫಿಕ್ ಮಾತ್ರ ಮುಗ್ದಿಲ್ಲ. ಹಾಂ ಸಿಗವೆ. ಅಯ್ಯೋ, ಇದೇ ಎರಡು ಟೈರು, ಒಂದು ಪ್ಲಾಟಿನ ಬೈಕು. ಅವರೊಂದಿಬ್ರು ಬಂದಿದ್ರು. ಇವಾಗ ಅನ್ಲೋಡ್ ಮಾಡಿದ್ದೀನಿ. ಟೈಮ್ ಎಷ್ಟಪ್ಪ ಅಂತಂದರೆ ಆರು ಗಂಟೆ ಮೂವತ್ತೆಂಟು ನಿಮಿಷ. ತಲೆ ಕೆಟ್ಟಿ ಗೊಬ್ಬರ ಆಗೈತೆ ಇವತ್ತಂತೂ. ಫುಲ್ ಹೆವಿ ಟ್ರಾಫಿಕ್ ಜಾಮು. ಇಲ್ಲಿ ಅಂತೂ ಹೊಸ ರೋಡಲ್ಲಿ ಜೈಲ್ ರೋಡಿಗೆ ಬರುವಾಗ ಅಲ್ಲಿಂದನೂ ಎಲ್ಲಪ್ಪ ಸಿಂಗ್ಸ್ ಅಂದ್ರೆ ಅಲ್ಲಿಂದನೂ full jam, main road jam, service road jam. ಹೆಂಗಂಗೋ ಎಳ್ಕೊಂಡು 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 ಬಂದು ಡ್ರಾಪ್ ಮಾಡಿದ್ದಾಯ್ತು. ಇವಾಗ ಇಲ್ಲಿಂದ ಏನು ಕತೆ ಗೊತ್ತಿಲ್ಲ. ಇವಾಗ ಆರು ಮುಕ್ಕಾಲು, ಆರು ಮುಕ್ಕಾಲು ಅಂದ್ರೆ ಒಂದು ಏಳುವರೆ ಎಂಟು ಗಂಟೆವರೆಗೂ ನೋಡ್ತೀನಿ. ಯಾಕೆಂದ್ರೆ ಇಲ್ಲಿ ನೋಡ್ಕೊಂಡ್ ಬಂದ್ನಲ್ಲ ರೋಡು, ಇವಾಗ ಹೋಗ್ತೀನಿ ಅಂತಂದ್ರೆ ಅಷ್ಟೇನೆ, ಬೇಡ ಇವಾಗ ಹೋಗೋದು. ಒಂದ್ ಎಂಟು ಗಂಟೆ ಒಂಬತ್ತು ಗಂಟೆ ಒಟ್ಟಿನಲ್ಲಿ ಟ್ರಾಫಿಕ್ ಫುಲ್ ಕಡಿಮೆ ಆಗೋವರೆಗೂ ಇಲ್ಲೇ ವೆಯ್ಟ್ ಮಾಡಿ ಆಮೇಲೆ ಲಾಸ್ಟಲ್ಲಿ ಹೋಗೋಣಂತೆ. ಇವತ್ತು ಹೆವಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್, ಟ್ರಾಫಿಕ್ ಜಾಮ್ ಒಳಗಡೆನೆ ಗಾಡಿ ಸತ್ತೋಯ್ತು. ಲಾಂಗ್ ಹೋದ್ರೆ ಗಾಡಿ ಓಡ್ಸೋಕೆ ಚೆನ್ನಾಗಿರುತ್ತೆ, ಬಟ್ ಗಾಡಿ ಜಾಸ್ತಿ ಓಡುತ್ತೆ. ಇಲ್ಲಿ ಸಿಟಿ ಒಳಗೆ ಮಾಡೋಣ ಅಂತಂದ್ರೆ traffic torture, traffic traffic traffic. ಒಂದೊಂದು ಡ್ಯೂಟಿ ಮಾಡೋಕ್ಕೆ ಎರಡು ಅವರು, ಎರಡೂವರೆ ಅವರು, ಮೂರು ಅವರು ಈ ಥರ ಆಗೋಗುತ್ತೆ. ಒಟ್ಟಿನಲ್ಲಿ ಹೆಂಗೆ ಮಾಡ್ತೀನಿ ಅಂತಂದ್ರೂ ಕಷ್ಟ ಪಡ್ಲೇಬೇಕು ಗುರುವೆ, ಕಷ್ಟ ಪಡ್ದಾನೆ ಯಾವುದು ಸಿಗಲ್ಲ. ವೆಯ್ಟ್ ಮಾಡ್ತಾ ಇದೆ ಸ್ನೇಹಿತರೆ, ಯಾವುದು ಆರ್ಡರ್ ಬರಲಿಲ್ಲ. ಇದು ಯಾವುದೋ ಒಂದು ಲೋಕಲ್ ಡ್ಯೂಟಿ ಬಂತು. ಎಲ್ಲಿ ವೆಯ್ಟ್ ಮಾಡ್ತಾ ಇದೆ ಅಲ್ಲೇನೆ ಒಂದು ನೂರೈವತ್ತು ಮೀಟರ್ ಪಕ್ಕದಲ್ಲೇ ಪಿಕಪ್ ಬಂತು. ಹೋಗಿ ಪಿಕಪ್ ಮಾಡ್ಕೊಂಡೆ. ಒಂದೇ ಒಂದು ವಾಷಿಂಗ್ ಮಿಷಿನ್ ಡ್ರಾಪ್ ಬಂದು ಮೂರೇ ಕಿಲೋಮೀಟರ್ ಚೂಡ್ಸಂದ್ರೆ ಡ್ರಾಪ್ ಇರೋದು. ಹೋಗ್ತಾ ಇದ್ದೀನಿ, ಕಸ್ಟಮರ್ ಇಲ್ಲೇ ಮುಂದೆ ಹೋಗ್ತಾ ಇದ್ದಾರೆ ಬೈಕಲ್ಲಿ. ಇದೊಂದು ಡ್ರಾಪ್ ಮಾಡ್ತೀನಿ, ಆಮೇಲೆ ಆರ್ಡರ್ ಬರುತ್ತೆ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ತುಂಬಾ ಟೈಮ್ ವೆಯ್ಟ್ ಮಾಡಿದೆ, ಯಾವುದು ಆರ್ಡರ್ ಬರ್ತಾ ಇಲ್ಲ. ಆರ್ಡರ್ ಟೈಮಿಂಗ್ಸ್, ಡ್ಯೂಟಿ ಟೈಮಿಂಗ್ಸ್ ಎಲ್ಲ ಮುಗೀತು ಅಂತ ಅನ್ಕೊಂತೀನಿ. ನೋಡೋಣ, ಚೂಡಸಂದ್ರ ಕಡೆ ಹೋದ್ರೆ ಇಲ್ಲ ಆದ್ರೂ ಏನಾದ್ರು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಡ್ಯೂಟಿಗಳು ಸೌಂಡ್ ಮಾಡ್ತಾವ ನೋಡೋಣಂತೆ. ಬನ್ನಿ, ಇನ್ನೊಂದು ಒಂದೂವರೆ ಕಿಲೋಮೀಟರ್ ಐತೆ. ಅನ್ಲೋಡ್ ಆಯಿತು, ಇದೇ ಮನೆಗೆ ಅನ್ಲೋಡ್ ಮಾಡಿದ್ದು. ಒಂದೇ ಒಂದು ವಾಷಿಂಗ್ ಮಿಷಿನ್ನು.
ಏನು ಗುರುವೆ ಇವತ್ತು ಎಲ್ಲೂ ಹೋಗ್ಬಾರ್ದು ಎಲ್ಲೂ ಹೋಗ್ಬಾರ್ದು ಅಂತ ಏನು ಹೇಳಿ, ಎಲ್ಲೂ ಹೋಗ್ಬಾರ್ದು ಎಲ್ಲೂ ಹೋಗ್ಬಾರ್ದು ಅಂತೇಳಿ ಏರಿಯಾ ಬಿಟ್ಟು ತುಂಬ ದೂರನೇ ಬಂದೆ. ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬಂದ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಇಲ್ಲಿಂದ ಖಾಲಿ ಹೋಗ್ತೀನೋ ಇಲ್ಲ ಆರ್ಡ್ರ್ ಬರುತ್ತೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಒಂದು ಸ್ವಲ್ಪ ದೂರ ಮುಂದೆ ಹೋಗಿ ವೆಯ್ಟ್ ಮಾಡೋಣ ಒಂದು ಅರ್ಧ ಗಂಟೆ. ಸ್ನೇಹಿತರೆ, ಇಲ್ಲೇ ಚೂಡ್ ಸಂದ್ರದಲ್ಲೇ ಕೂತ್ಕೊಂಡಿದ್ದೆ. ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ. ಇದು ಅದೇನೇ ಸೇಮ್ ಒಂದು ಮೂರು ಕಿಲೋಮೀಟ್ರು ಪಿಕಪಿಂದ ಡ್ರಾಪ್ಗೆ ಒಂದು ಮೂರು ಕಿಲೋಮೀಟ್ರ್ ಇದೆ. ಚೂಡ್ಸಂದ್ರದಿಂದ ಇಲ್ಲೇ ಸೋಮಸುಂದರ ಪಾಳ್ಯ ಡ್ರಾಪ್ ಇರೋದು, ಲೋಕಲ್ ಟ್ರಿಪ್ಪು. ಯಾವುದೋ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಇದೆ ಪಿಕಪ್ ಪಾಯಿಂಟು. ಜಸ್ಟ್ ಇವಾಗ ಬಂದಿದೆ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಡು ಇದೊಂದು ಡ್ಯೂಟಿ ಕಂಪ್ಲೀಟ್ ಮಾಡೋಣಂತೆ. ಏನಂತಂದರೆ ಏರಿಯಾ ಕಡೆಗೆ ಬರುತ್ತೇನೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಟೈಮ್ ಆಲ್ರೆಡಿ ಟೈಮ್ ಆಗಿದೆ. ಎಷ್ಟಾಗಿದೆ ಅಂತಂದರೆ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷ ಟೈಮ್ ಆಗಿದೆ. ಬಟ್ ಯಾವುದು ಬರ್ತಲ್ಲ, ಈ ಥರ ಲೋಕಲ್ ಡ್ಯೂಟಿಗಳು ಬರ್ತಾ ಇದೆ. ಎರಡು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅಷ್ಟೇ ಡ್ರಾಪ್ ಇರೋದು. ನೋಡೋಣ, ಇದೊಂದು ಡ್ಯೂಟಿ ಕಂಪ್ಲೀಟ್ ಮಾಡೋಣ, ಆಮೇಲೆ ಏನಾಗುತ್ತೆ ನೋಡೋಣ. ಸೋಮಸುಂದರ ಪಾಳ್ಯ ಅಂತಂದರೆ ಸ್ವಲ್ಪ ಹತ್ತತ್ರ ಹತ್ತತ್ರ ಹಂಗೆ ಹೋಗ್ತಾ ಇದ್ದೀನಿ. H S R layout, Silk Board ಆ ಕಡೆ ಹೋಗ್ತಾ ಇದ್ದೀನಿ. ಇದೊಂದು ಟ್ರಿಪ್ ಹೊಡ್ಬಿಟ್ಟು ಬೇಕಂದರೆ ಅಲ್ಲಿಂದ ಬೇಕಂದರೆ ಜೂಟ್ ಆಗೋಣ ಮನೆ ಕಡೆಗೆ. ಪಿಕಪ್ ಪಾಯಿಂಟು ಒಂದು ಅರ್ಧ ಕಿಲೋಮೀಟ್ರು ಬೇರೆ ಕಡೆ ಹಾಕ್ಬಿಟ್ಟಿದ್ರು. ಆಮೇಲೆ ಅಲ್ಲೇ ವೆಯ್ಟ್ ಮಾಡಿದೆ, ಬೈಕಲ್ಲಿ ಬಂದು ಕರ್ಕೊಂಡು ಬಂದರು. ಇವಾಗ ಲೋಡಿಂಗ್ ಹಾಕಿದ್ದೀನಿ. ಏನೋ ಮನೆ ಐಟಮ್ ಅನ್ಸುತ್ತೆ, ಪಾತ್ರೆ ಪಗಡೆ ಚೀಲ ಗೀಲ ಎಲ್ಲ ತುಂಬ್ತಾ ಇದ್ದಾರೆ. ಒಂದು ಅರ್ಧ ಕಿಲೋಮೀಟ್ರ್ ದೂರ ಆಗೋಯ್ತು Somasundara Palya drop. Drop location change ಆದರೆ ಸ್ವಲ್ಪ ಅಮೌಂಟ್ ಏನೋ ಬಂದರೂ ಬರುತ್ತೆ. ಪಿಕಪ್ ಲೊಕೇಶನ್ ಚೇಂಜ್ ಆದರೆ ಯಾವುದೇ ಕಾರಣಕ್ಕೂ ಬರೋಲ್ಲ. ಡ್ರಾಪ್ ಪಾಯಿಂಟ್ಗೆ ಹಾಕಿದ್ದೀನಿ, ಯಾರೋ ಬರಬೇಕಂತ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿವರೆಗೆ ವೆಯ್ಟ್ ಮಾಡೋಕ್ಕಾಗಲ್ಲ, ಇಳಿಸ್ಕೊಳ್ಳಿ ಕೆಳಗಡೆ ಅಂತ ಹೇಳಿದ್ದೀನಿ. ಇಳಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಸೈಡಲ್ಲಿ ಇಟ್ಕೊತಾ ಇದ್ದಾರೆ. ಈಗ ಅವ್ರು ಯಾರು ಎಲ್ಲಿ ಹೋಗಿದ್ದಾರೋ ಏನೋ ಯಾರಿಗೆ ಗೊತ್ತು ಗುರು. ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಮನೆಗೆ ಹೋಗ್ಬೇಕಲ್ಲ. ಅದರಲ್ಲೂ ಈ ಥರ ಲೋಕಲ್ ಟ್ರಿಪ್ಪಲ್ಲಿ ಅಲ್ಲೇ ಲೋಡಿಂಗ್ಗೆ ಸ್ವಲ್ಪ ಲೇಟ್ ಆಗೋಯ್ತು. ಮತ್ತು ಇಲ್ಲೂ ಲೇಟ್ ಆದರೆ ಕರೆಕ್ಟಾಗಿ ನಲ್ವತ್ತು ನಿಮಿಷ ವೆಯ್ಟಿಂಗ್ ಟೈಮ್ ಕರೆಕ್ಟಾಗಿ ಮಾಡ್ತಾರೆ ಅಷ್ಟೇ. ಹತ್ತು ನಿಮಿಷ ಡ್ರಾಪ್ಗೆ ನಲ್ವತ್ತು ನಿಮಿಷ ಸುಮ್ಮನೆ ವೆಯ್ಟ್ ಮಾಡ್ಬೇಕು. ಅದಕ್ಕೆ ಇಲ್ಲೇ ಇಳಿಸ್ಕೊಳ್ಳಿ ಅಂತ ಕೆಳಗಡೆ ಇಳಿಸ್ತಾ ಇದ್ದೀನಿ. ಸೋಮಸುಂದರ ಪಾಳ್ಯದಲ್ಲೇ ಡ್ರಾಪ್ ಮಾಡಿ ಕೂತ್ಕೊಂಡಿದ್ದೆ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಐವತ್ತೊಂದು ನಿಮಿಷ ಆಗಿದೆ. ಸ್ವಲ್ಪ ಗ್ಲಾಸ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಾನ್ ಸ್ಟಾಪ್ ಹೋಗ್ಬಿಡೋಣ ಮನೆಗೆ. ಯಾವ್ದಾನ ಬೀಳ್ತದೇನೋ ಏರಿಯಾ ಕಡೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ, ಯಾವುದು ಬಿದ್ದಿಲ್ಲ. ಇನ್ನು ಸುಮ್ಮನೆ ವೆಯ್ಟ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಹತ್ತು ಗಂಟೆ ಆಗೋಯ್ತು ಅಂದ್ಕೊಳ್ಳಿ, ಆಲ್ಮೋಸ್ಟ್ ನಂದು ಐದಾರು ನಿಮಿಷ ಇರಬೇಕು. ಬನ್ನಿ ಹೋಗೋಣ ಮನೆಗೆ. ಎರಡು ಬಾಟ್ಲ್ ಇದೆ ವಾಟ್ರು. ಯಪ್ಪ, ಏನು ಭಯಂಕರ ಚಳಿ ಹೊಡಿತಾ ಇದೆ.
ಸ್ನೇಹಿತರೆ, ಸೀದಾ ಮನೆಗೆ ಹೋಗ್ತೀನಿ ಇವಾಗ. ಇನ್ನೇನಪ್ಪ ಅಂತಂದರೆ ಇಲ್ಲಿಂದ ಕರೆಕ್ಟಾಗಿ ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ ಮನೆ. ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ. ಇವತ್ತು ಡ್ಯೂಟಿ ಹೆಂಗಾಯ್ತು ಅಂತಂದರೆ ಸರಿಯಾಗಿ ಆಗಲಿಲ್ಲ. ಒಟ್ಟಿನಲ್ಲಿ ಮಿಕ್ಸಲ್ಲಾಯಿತು ಡ್ಯೂಟಿಗಳು ಅಂತ ಹೇಳ್ಬೋದು. ಶಾರ್ಟ್ ಟ್ರಿಪ್ಗಳು ಮತ್ತು ಮೀಡಿಯಮ್ ಟ್ರಿಪ್ಗಳು ಅಷ್ಟೇ, ಲಾಂಗ್ ಟ್ರಿಪ್ ಯಾವುದೂ ಹೋಗಿಲ್ಲ. ಇವತ್ತಿನ ಟಾರ್ಗೆಟ್ ಅಂತೂ ಆಗಿದೆ, ಓಕೆನಾ? ಅದೊಂದು ಹೇಳ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಆಲ್ರೆಡಿ ಹತ್ತು ಗಂಟೆ ಆಗೋಯ್ತು. ಎಲ್ರಿಗೂ ಶುಭರಾತ್ರಿ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.